ಸ್ನೇಹಿತರೆ ನಮಸ್ಕಾರ.
ಹಾಂ
ಇದು ಲಿಂಗದಳ್ಳಿ ಅಥವಾ ಸುಲ್ತಾನಿಪುರ ಅಂತ ಅಂತ ಬರುತ್ತೆ. ಇಲ್ಲಿ ಅಣ್ಣವರು ಅಡಿಕೆ ಗಿಡದಲ್ಲಿ ಆ ಸ್ಟಾರ್ಟಿಂಗ್ ನಿಂದನೂ ಸ್ವಲ್ಪ ಈ ಅಳಸಂದೆ ಬಳ್ಳಿ ಹಸಿರೆಲೆ ಗೊಬ್ಬರ ಮತ್ತೆ ದನಗಳಿಗೆ ಮೇವುಗೋಸ್ಕರ ಬೆಳೀತಿದ್ದಾರೆ. ಇವ್ರ ಯಾವ ತರ ಅಡಿಕೆ ಬೆಳೀತಿದ್ದಾರೆ ಮತ್ತೆ ಹಸಿರೆಲೆ ಗೊಬ್ಬರ ಯಾವ ತರ ಮಾಡ್ಕೊಂತಿದಾರೆ ಅಂತ ಹೇಳಿ ಅಣ್ಣವ್ರು ಇದರ ಕಡೆ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಅಣ್ಣವ್ರೆ ನಮಸ್ಕಾರ.
ಹಾಂ ನಮಸ್ಕಾರ.
ಹಾ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಶೇಖರಪ್ಪ ಅಂತ.
ಹಾ, ಶೇಖರಪ್ಪರು. ಹಾ, ನಿಮ್ದು ಯಾವ ಊರು ಬರುತ್ತೆ, ಎಲ್ಲಿ ಬರುತ್ತೆ ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ.
ಹಾಂ, ಸುಲ್ತಾನಿಪುರ, ಚಿತ್ರದುರ್ಗ ತಾಲೂಕು, ತುರ್ನೂರು ಹೋಬಳಿ.
ತುರ್ನೂರು ಹೋಬಳಿ.
ಹಾಂ ಹಾಂ, ಹದಿನಾಲ್ಕು ಕಿಲೋಮೀಟ್ರ್ ಆಗ್ತದೆ.
ಓಕೆ, ದುರ್ಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ? ಓಕೆ ಅಣ್ಣ, ಇಲ್ಲಿ ನಿಮ್ದು ಎಷ್ಟು ಎಕರೆ ಜಮೀನು ಬರುತ್ತೆ? ಇದು ಯಾವ ತರ ನೆಲ?
ಹಾಂ, ಇದು ಕೆಮ್ಮಡಿ ನೆಲ.
ಕೆಂಪೋಡಿ ನೆಲ.
ಕೆಮ್ಮಡಿ ನೆಲ.
ಎಷ್ಟು ಎಕರೆ ಐತಣ್ಣ ಇಲ್ಲಿ ನಿಮ್ಮ ಪ್ಲಾಟ್?
ಇದು ನಮ್ಮ ಭಾಗ ಎರಡೂವರೆ ಎಕರೆ ಐತೆ.
ಹಾ ಓಕೆ, ಎರಡೂವರೆ ಎಕರೆ ನಿಮ್ಮ ಭಾಗ ಇಲ್ಲಿದೆ.
ನಮ್ಮ ನಮ್ಮ ಭಾಗ
ಓಕೆ ಅಣ್ಣ, ಈಗ ನಿಮ್ಮ ಹಿಂದ್ಗಡೆ ಏನು ಅಡಿಕೆ ಗಿಡ ಕಾಣ್ತದೆ, ಇವು ಎಷ್ಟು ವರ್ಷದವ ಅಣ್ಣ?
ಇವು ಐದು ವರ್ಷದ ಅಣ್ಣ.
ಐದು ವರ್ಷದವು.
ಐದು ವರ್ಷ.
ಹಾಂ ಹಾಂ ಓಕೆ ಅಣ್ಣ, ಅಡಿಕೆ ಬೆಳೆಯೋದಕ್ಕೆ ಮುಂಚೆ ಈ ಹೊಲದಲ್ಲೆಲ್ಲ ಏನು ಬೆಳೀತಿದ್ರಿ ಮೊದಲು?
ಮೆಕ್ಕೆಜೋಳ ಬೆಳೀತಿದ್ವಿ, ಹತ್ತಿ ಬೆಳೀತಿದ್ವಿ.
ಮೆಕ್ಕೆಜೋಳ ಬೆಳೀತಿದ್ರಿ. ಹಾಂ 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 ಓಕೆ. ಅಡಿಕೆ ಹಾಕಿ ಐದು ವರ್ಷ ಆಯಿತು ಅಂತ ಹೇಳಿರಿ.
ನಾಲ್ಕು ವರ್ಷ ಐದು ವರ್ಷ ಆಗೈತೆ.
ಹಾಂ ಓಕೆ, ನಾಲ್ಕರಿಂದ ಐದು ವರ್ಷ ಅನ್ಕೊಳ್ಳೋಣ.
ಹಾಂ ಹಾಂ ಹಾಂ
ಸ್ವಲ್ಪ ಅಡಿಕೆ ಗಿಡ ಹಿಂದ್ಕು ಮುಂದ್ಕಾಗಿದಾವೆ, ಯಾಕೆ ಹಿಂಗಾಗಿದಾವೆ?
ಅದು ವೀಕ್ ಸಸಿ ಹಾಕಿರೋದ್ರಿಂದ, ದುಡ್ಡು ಪ್ರಾಬ್ಲಮ್ ಇರೋದ್ರಿಂದ ನಾವು ಮನೆ ಸಸಿನೇ ಹಾಕಿಬಿಟ್ಟು ಕೊಂಡ್ಕೊಂಡು ಹಾಕ್ಲಾರ್ದು.
ಹಾಂ ಹಾಂ ಓಕೆ, ಅಂದ್ರೆ ನೀವು ಅಡಿಕೆ ಸಸಿ ನಾಟಿ ಮಾಡೋ ಟೈಮಲ್ಲೇ ನಿಮ್ಮ ಹತ್ರ ಅಮೌಂಟ್ ಕಮ್ಮಿ ಇತ್ತು, ಮನೆ ಸಸಿ ಚೆನ್ನಾಗಿರ್ಲಿಲ್ಲ, ಆದ್ರೂ ಹಾಕಿದ್ರಿ.
ಹಾಂ, ಕಮ್ಮಿ ಇತ್ತು, ಹಾಕಿದ್ವಿ.
ಹಂಗಾಗಿ ಹೋಗುಣಿ ಹೋಗಿ ಹಿಂದು ಮುಂದೆ ಆಗಿದಾವೆ.
ಹಿಂದೆ ಮುಂದೆ ಆಗಿದೆ.
ಈಗ ಪರವಾಗಿಲ್ಲ, ಚೆನ್ನಾಗಿದಾವೆ.
ಪರ ಪರವಾಗಿಲ್ಲ, ಚೆನ್ನಾಗದ.
ಹಾ ಓಕೆ ಆಯ್ತು ಯಜಮಾನ್ರೆ. ಈಗ ನಿಮ್ಮ ಈ ಅಡಿಕೆ ಗಿಡದಲ್ಲಿ ಸಾಲಲ್ಲಿ ಏಕ ಬಳ್ಳಿ ಕಾಣ್ತಾ ಇದೆ, ಅಳಸಂದೆ ಬಳ್ಳಿ.
ಹಾಂ, ಬಳ್ಳಿ
ಈಗ ಈ ಅಳಸಂದೆ ಬಳ್ಳಿ ಹಾಕಿರೋ ಮೇನ್ ಉದ್ದೇಶ ಏನು?
ಹೊಲ ಉತ್ಪತ್ತಿ ಶಕ್ತಿಗೆ ಅಂತಾನೆ ಮೇವಿಗೆ ಹಸಿರೆಲೆ ಗೊಬ್ಬರ ಬಂದರೆ ಬಾಣಲಿ ಹೊಡೆದು ಕೊಚ್ಚಾಕ್ಬೋದಂತ.
ಹಾ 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 ಹ್ಮ್ ಓಕೆ, ಹಸಿರೆಲೆ ಗೊಬ್ಬರಕ್ಕಾದ್ರೆ ಒಳ್ಳೆ ಟ ಚೆನ್ನಾಗಿರೋ ಟೈಮಲ್ಲಿ ಬಾಂಡ್ಲಿ ಹೊಡೆದು ಕೊಚ್ಚಾಕ್ತೀರಾ, ಹಂಗೆ ದನಗಳಿಗೆ ಮೇವು ಆಗುತ್ತೆ.
ಕೊಚ್ಚಾಕೋದು ಮೇವು. ಹಾಂ,
ಓಕೆ, ಈ ತರ ಎಷ್ಟು ವರ್ಷದಿಂದ ಬೆಳಿತಿದ್ದೀರಾ?
ಸ್ವಾಮಿ ಎರಡು ವರ್ಷ ಕಣ್ರಿ, ಎರಡು ವರ್ಷಕ್ಕೆ ಬೆಳಿತೀವಿ.
ಎರಡು ವರ್ಷಕ್ಕೆಲ್ಲ ಬೆಳಿತಿದ್ದೀರಾ. ಓಕೆ, ಇದು ನಿಮ್ಗೆ ಚೆನ್ನಾಗಿ ಅನ್ಸುತ್ತಾ ಈ ತರ ಮಾಡೋದು?
ಹಾಂ, ನಮಗೆ ಚೆನ್ನಾಗಿ ಅನಿಸುತ್ತೆ, ಉಪಯೋಗ ಆಗ್ತದೆ ಆಗುತ್ತೆ.
ಉಪಯೋಗ ಆಗುತ್ತಾ ಭೂಮಿಗೆ? ಆಗುತ್ತಲ್ಲ. ಇದು ಯಜಮಾನ್ರೆ, ಯಜ ಬೀಜ ಬಿತ್ತಿರೋದ ಚೆಲ್ಲಿರೋದ ಕೈಯಲ್ಲಿ?
ಇದು ಚೆಲ್ಲಿರೋದು, ಕೈಯಾಗೆ ಚೆಲ್ಲಿರೋದು, ನಾವೇ ಚೆಲ್ಲಿದ್ದು.
ಯಾರು ಚೆಲ್ಲಿದ್ದು? ಓಕೆ, ಹಾ, ಒಂದ್ ಎಕರೆಗೆ ಎಷ್ಟು ಬೀಜ ಬೇಕಾಗುತ್ತೆ?
ನಾವು ಇದಕ್ಕೆ ಒಂದು ಎಕರೆಗೆ ಹನ್ನೆರಡು ಹದಿಮೂರು ಕೆ ಜಿ ಹಾಕಿದ್ವಿ.
ಹ್ಮ್ ಹನ್ನೆರಡರಿಂದ ಹದಿಮೂರು ಕೆಜಿ ಒಂದ್ ಎಕರೆಗೆ ಸಾಕು ಕೈಯಲ್ಲಿ ಚೆಲ್ಲೋದಾದ್ರೆ.
ಹ್ಞೂ ಹಾಂ, ಸಾಕು. ಕೈ ಸರಿ ಬಿತ್ತೋದಾದ್ರೆ ಒಂದು ಪ್ಯಾಕೆಟ್ ಮೆಸ್ ತಕ.
ಆ ಬಿತ್ತದಾದ್ರೆ ಒಂದ್ ಪ್ಯಾಕೆಟ್, ಒಂದ್ ಪ್ಯಾಕೆಟ್ ಅಂದ್ರೆ ಎಷ್ಟು?
ಹಾಂ ಹಾಂ, ಐದು ಕೆ ಜಿ ಬ್ಯಾಗು.
ಹತ್ತು ಕೆಜಿ ಬ್ಯಾಗ? ಐದು ಕೆಜಿ ಬ್ಯಾಗು ಬಿತ್ತದಾದ್ರೆ.
ಹಾಂ, ಬಿತ್ತೋದಾದ್ರೆ ಐದು ಆರು ಕೆ ಜಿ
ಆ ಕೈಯಲ್ಲಿ ಚೆಲ್ಲೋದಾದ್ರೆ ಸ್ವಲ್ಪ ಜಾಸ್ತಿ ಹೋಗ್ತವೆ.
ಹಾಂ ಹ್ಞೂ
ಆ, ಇದು ಕೈಯಾಗೆ ಚೆಲ್ತಿರಲ್ವಾ, ಚೆಲ್ಲೋದಕ್ಕೂ ಮುಂಚೆ ಬೇಸಾಯ ಹೊಡಿಸಿರ್ತೀರ, ಚೆಲ್ಲಿ ಆದ್ಮೇಲೆ ಕುಂಟೆ ಹೊಡಿತೀರಾ, ಯಾವ ತರ ಮಾಡ್ತೀರಾ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ ಹಾಂ. ಈಗ ಚೆಲ್ಲಿದ ಮೇಲೆ ಎರಡು ಮಕ ಬಾಣಲಿ ಹೊಡೆದ್ವಿ.
ಹ್ಮ್ ಓಕೆ, ಎರಡು ಮಕ್ಕನ ಬಾಣ್ಲಿ ಫಸ್ಟ್ ಬೀಜ ಚೆಲ್ಲೋದು.
ಹಾಂ, ಬಾಣಲಿ ಬಾಡಿ ಬೇಯಿಸಲ್ಲ, ಆಮೇಲೆ ಬಾಣಲಿ ಹೊಡೆಯೋದು.
ಓಕೆ, ಹಾ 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 ಹ್ಮ್ ಹ್ಮ್
ಅಕಸ್ಮಾತ್ ನೀರು ಬಂದರೆ, ಅಲ್ಲ ಮಳೆ ಬಂದರೆ ಓಕೆ, ಮಳೆ ಬಡಿದ್ರೆ ಸ್ಪ್ರಿಂಕ್ಲರ್ ಸೊಟ್ಟು ಇಡ್ಬೇಕು
ಓಕೆ. ಇದು ಮಳೆಗಾಲ ಆಗಿರೋದ್ರಿಂದ ಮಳೆ ಆಡ್ತಿರುತ್ತೆ, ಮೊಳಕೆ ಹೊಡೆದು ಉಟ್ಕೊಂತವೆ.
ಮುಟ್ಕೊಂತೇವೆ.
ಮಳೆ ಬರಲಿಲ್ಲ ಏನಾದ್ರು ಕೈ ಕೊಡ್ತು ಅಂದ್ರೆ ನೀರು ಬಿಡ್ಬೇಕಾಗತ್ತೆ.
ಬರಲಿಲ್ಲ ಅಂದರೆ ಸ್ಪ್ರಿಂಕ್ಲರ್ ನೀರು ಬಿಡ್ಬೇಕಾಗತ್ತೆ.
ಮಳೆಗಾಲದಲ್ಲಿ ನಾರ್ಮಲ್ ಆಗಿ ಅದೇ ಚೆನ್ನಾಗಾಗುತ್ತೆ.
ಅದೇ ಹೊಡೆದು
ಆ, ಯಜಮಾನ್ರೆ, ಅಡಿಕೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ನಾಲ್ಕು ದಿಕ್ಕಿಗೆ ಏನ್ ದಾಯ?
ಎಂಟು ಎಂಟು, ಪೂರ್ವ ಪಶ್ಚಿಮ ಎಂಟು, ಉತ್ತರ ದಕ್ಷಿಣ ಎಂಟು.
ಎಂಟು ಎಂಟು ಎಂಟು.
ಹ್ಞೂ.
ಓಕೆ ಅಣ್ಣರೇ, ನಿಮ್ ಕಡೆ ಎಲ್ಲ ಇದು ಯಾವ ತರ ವಾತಾವರಣ, ಇಲ್ಲೆಲ್ಲ ನೀರು ಹೆಂಗಾಗ್ತವೆ, ಎಷ್ಟಡಿ ನೀರು ಸಿಗುತ್ತೆ?
ಇಲ್ಲಿ ಎಲ್ಲ ಇನ್ನೂರೈವತ್ತು ಮುನ್ನೂರು ಅಡಿಗೆ ಲಾಸ್ಟ್ ನೀರು.
ಓಕೆ, ಹಾ ಹಾ ಹ್ಮ್ ಹ್ಮ್ ಯಾವ ಕೆರೆ ನಿಮಗೆ ಹತ್ರ?
ನೀರಿಂದು ಭಾರಿ ಅಭಾವ. ಏನೋ ಕೆರೆ ತುಂಬಿತು, ಅದರದ್ದು ಅನುಕೂಲ ಇದೆ. ನಮ್ಮ ಸುಲ್ತಾನಪುರ ಕೆರೆಯ ಹತ್ರ ದೊಡ್ಡದೈತೆ, ಅನುಕೂಲ ಆಕತ್ತೆ.
ಕೆರೆ ದೊಡ್ಡದೈತಾ? ಅದು ತುಂಬ ಅನುಕೂಲ ಆಗುತ್ತೆ ನಿಮಗೆ. ಹಾ ಹಾ ಓಕೆ, ಆಯ್ತು ಯಜಮಾನ್ರೆ. ಈ ಅಡಿಕೆ ನಿಮ್ಮಲ್ಲಿ ಈಗ ನಾಲ್ಕು ವರ್ಷ ಅಂತ ಹೇಳಿದ್ರೆ ಒಂಬಳೆ ಕಾಣಿಸ್ಕೊಂಡೈತಾ, ಕಾಯಿ ಕಚ್ಚೈತಾ?
ಹಾಂ ಹಾಂ. ಈ ಈಗ ಕಚ್ಚೈತೆ, ಕಾಯಿ ಕಚ್ಚೈತೆ, ಕಚ್ಚೈತೆ.
ಈ ಕಾಯಿ ಕಚ್ಚೈತೆ. ಈ ಅಡಿಕೆಯಲ್ಲಿ ಬೇರೆ ಬೆಳೆ ಬೆಳಿಬೋದು. ಈ ಈ ಅಳಸಂದೆ ಬಳ್ಳಿ ಯಾಕೆ ಇಷ್ಟ ನಿಮ್ಮೂರು ಸುತ್ತಮುತ್ತ ಎಲ್ಲ ಹಾಕ್ತಾರೆ, ಯಾಕೆ ಇಷ್ಟಪಟ್ಟು ಹಾಕ್ತಾರೆ?
ಹೊಲ ಫಲವತ್ತತೆಗೆ ಹಾಕ್ತಾಯಿದ್ದಾರೆ.
ಆ, ನೀವು ಒಂದು ವರ್ಷದಲ್ಲಿ ಎಷ್ಟು ಸಾರಿ ಹಾಕ್ತೀರಾ ಈ ತರ ಅಳಸಂದೆನ?
ನಾವು ವರ್ಷದಾಗ ಎರಡು ಪುಟ ಹಾಕ್ತೀವಿ, ಎರಡೇ ಸರಿ ಹಾಕೋದು.
ಎರಡು ಸಾರಿ ಹಾಕ್ತೀರಾ? ಇವತ್ತಿಗೆ ಹಾಕಿ ಎಷ್ಟು ದಿವಸ ಆಯ್ತು ಹುಟ್ಟಿ?
ಈಗ ಒಂದೂವರೆ ತಿಂಗಳು ಆಯ್ತು ನೋಡಿ ಸರ್, ಒಂದು ನಲವತ್ತೈದು ದಿವಸ ಆಗಿರ್ಬೋದು.
ಒಂದೂವರೆ ತಿಂಗಳಾಗೈತೆ. ಇನ್ನು ಎಷ್ಟು ದೊಡ್ಡದಾಗುತ್ತೆ ಬಳ್ಳಿದು?
ಇದಿನ್ನ ಸಾಕಷ್ಟು ಹಾಕತ್ತೆ. ಹ್ಞೂ, ಓಡಾಡೋಕ್ಕಾಗಲ್ಲ, ಹಂಗೆ ಆಕತ್ತೆ.
ಸಾಕಷ್ಟು ಆಗುತ್ತೆ, ಓಡಾಡೋಕ್ಕೆ ಆಗಲ್ಲ, ಹಂಗಾಗುತ್ತೆ.
ಹ್ಞೂ ಹ್ಞೂ
ಆಯ್ತು, ಇವಾಗ ಈಗ ಡ್ರಿಪ್ ಬಳ್ಳಿ ಎಳೆದಿದ್ದೀರಾ, ಆ, ಮುಂದೆ ಬೇಸಾಯ ಮಾಡಿಸ್ಬೇಕಾರಾಗ್ಲಿ ಕಟಾವ್ ಮಾಡಬೇಕಾರಾಗ್ಲಿ ಸುತ್ಕೆಂಬುದು ಹೆಂಗೆ, ಯಾವ ತರ ಮಾಡ್ತೀರಾ ಡ್ರಿಪ್ ಬಳ್ಳಿದು?
ಹಾಂ. ಡ್ರಿಪ್ಪಲ್ಲಿ ಸುತ್ತೀವಿ ಸರ್, ಸುತ್ತಿ ಬಾಣಲಿ ಹೊಡಿತೀವಿ, ನಾವೇ ಸುತ್ತೀವಿ,
ನೀವೇ ಸುತ್ಕೊಂತೀರಾ? ಆ, ಅಂತ ಪ್ರಾಬ್ಲಮ್ ಏನಾಗಲ್ಲ.
ಪ್ರಾಬ್ಲಮ್ ಏನಾಗಲ್ಲ.
ಈಗ ನೀವು ರೈತರು ನಿಮ್ಗೆ ಏನು ವಿಷಯ ಆಗಲ್ಲ.
ಹಾಂ,
ಕೆಲವ್ರು ಹೊರಗಡೆಯಿಂದ ನೋಡಿದಾಗ ಸ್ವಲ್ಪ ಭಯ ಅನ್ಸುತ್ತೆ, ಹಾವು ಗೀವು ಇರ್ತಾವೇನೋ ಅಂತ ಹೇಳ್ಬಿಟ್ಟು.
ಇಲ್ಲ ಹುಳ ಉಪ್ಪಡೇನ ಏನೂ ಅನಿಸಲ್ಲ. ಹ್ಞೂ, ಏನು ಯಾವ ಏನಿಲ್ಲ,
ಅಂತ ಎಫೆಕ್ಟ್ ನಿಮ್ಗೆ ಯಾವತ್ತೂ ಹಂಗೆ ಅನ್ಸಿಲ್ಲ? ಹಾ ಓಕೆ. ಆಗ ಆ ಥರ ಭಯ ಇದ್ದರೂ ಶೂ ಹಾಕೊಂಡು ಮಾಡ್ಕೋಬಹುದು.
ಮಾಡ್ಕೋಬೇಕು.
ಆಯ್ತು ಯಜಮಾನ್ರೆ, ನೀವು ಬರೇ ಗೊಬ್ಬರಕ್ಕೆ ಹಾಕ್ತೀರಾ, ಇದರಿಂದ ಕಾಯಿನೂ ಹೊರ್ಕಂತೀರಾ ಅಥವಾ ದನಿ ಮೇವನು ಕೊಯ್ತೀರಾ, ಸ್ವಲ್ಪ ಹೇಳ್ರಿ.
ಇಲ್ಲ, ನಾವು ಬರೇ ಗೊಬ್ಬರಕ್ಕೆ ಹಾಕೋದು, ಬರೇ ಗೊಬ್ಬರಕ್ಕೆ ಹಾಕೋದು.
ಗೊ ಬರೇ ಗೊಬ್ಬರಕ್ಕೆ ಅಷ್ಟೇ. ಹಾ ಹಾ ಹಾ
ನಾವು ಕಾಯಿ ಪಾಯಿ ಏನು ಬೇಕಲ್ಲ.
ಹ್ಮ್ ಹ್ಮ್
ಈಗ ನಮಗೆ ಬೇಕಲ್ಲ ಅಂದರೆ ಇನ್ನೊಂದು ವಾರ ಹದಿನೈದು ದಿವಸಕ್ಕೆ Mulching ಮಾಡ್ಬೋದು,
ಹ್ಮ್ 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 ಓಕೆ. ಇದು ಬೆಳೆಯೋದ್ರಿಂದ ನಿಮಗೆ ಮೇನು ದನಕ್ಕೆ ಮೇವು ಆಗುತ್ತೆ, ಕಾಳು ಬೇಕಂದ್ರೆ ಕಾಳು ಬೆಳ್ಕೋಬಹುದು.
ಮೇವು ಆಗುತ್ತೆ, ಬೆಳ್ಕೋಬೋದು, ಆ ಬೇಸಾಯ ಮಾಡ್ಕೋಬೋದು, ಅನುಕೂಲ.
ನಿಮ್ಗೆ ಯಾವಾಗ ಇಷ್ಟ ಅನ್ಸುತ್ತೋ ಬೇಸಾಯ ಹೊಡಿಸ್ಬೋದು. ಹಂಗಾಗಿ ನಿಮ್ಗೆ ಇದು ಅನುಕೂಲ. ಆಮೇಲೆ ತುಂಬಾ ಹೆವಿಯಾಗಿ ಬೆಳೆಯಲ್ಲ, ಒಂದ್ ಮೀಡಿಯಂ ಹಿಡಿತದಾಗಿರುತ್ತೆ.
ಬೆಳೆಯಲ್ಲ. ಹ್ಞೂ ಹಾಂ, ಇರುತ್ತೆ, ಚೆನ್ನಾಗಿರುತ್ತೆ, ನಮಗಂತೂ ಚೆನ್ನಾಗಿದೆ ಸರ್.
ಹಂಗಾಗಿ ನಿಮ್ಗೆ ಇದು ಚೆನ್ನಾಗಿ ಅನ್ಸೈತೆ, ಚೆನ್ನಾಗಿರುತ್ತೆ.
ಹ್ಞೂ
ಓಕೆ ಅಣ್ಣರೇ, ಇದು ಈಗ ಮಳೆಗಾಲ ಈಗ ಹಾಕಿದ್ದೀರಾ, ನೆಕ್ಸ್ಟ್ ಇದನ್ನ ಯಾವ ತರ ಇನ್ನು ಎಷ್ಟು ತಿಂಗಳಿಗೆ ಬಾಂಡ್ಲಿ ಓಡಿಸ್ತೀರಾ, ಕಾಳು ಕಿತ್ಕೊಂತೀರಾ, ಹೆಂಗ್ ಮಾಡ್ತೀರಾ ಇನ್ನ ಎಷ್ಟು ತಿಂಗಳಾದ್ಮೇಲೆ?
ಹ್ಞೂ. ಈಗ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಇನ್ನು ಹದಿನೈದು ದಿವಸ ಬಿಟ್ಟು ಓಡಿಸ್ಬೋದು, ಇಲ್ಲ ಕೊನೆ ಕಾಯಿ ತನಕನೂ ಬಿಡ್ಬೋದು, ನಮ್ಮ ಅನುಕೂಲ ಓಡಿಸ್ಬೋದು, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ.
ಹ್ಮ್ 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 ಪೂರ್ತಿ ಒಣಗ ತನಕನೂ ಬಿಡ್ಬೋದು, ಒಣಗಿ ಆದ್ಮೇಲೆ ಓಡಿಸ್ಬೋದು, ಪ್ರಾಬ್ಲಮ್ ಇಲ್ಲ.
ಹ್ಞೂ.
ಓಕೆ ಓಕೆ ಅಣ್ಣಾರ, ಈ ಅಳಸಂದೆ ಹಾಕೋದ್ರಿಂದ ಮತ್ತೆ ಇನ್ನು ಏನೇನು ಉಪಯೋಗ ಇದೆ?
ಈಗ ನವಂಬರ್ ತಿಂಗಳಾಗೆ ನಾವು ಅಲಸಂದೆ ಹಾಕಿದ್ವಿ, ಅಲ್ಲಿಂದ ಇಲ್ಲಿಗೆ ಒಂದೇ ಪಟ್ಟು ಹೊಡೆದಿರೋದು ಬೇಸಾಯನ.
ಹ್ಮ್ ಬೇಸಾಯನ? ಹಾ ಹಾ ಹಾ
ಮತ್ತು ಏಳನೇ ಟೈಮು ನಾನು ಅಲಸಂದೆ ಹೋಗಿದ್ದೀನಿ.
ಹಾ ಹಾ ಓಕೆ, ನಿಮಗೆ ಇದನ್ನ ಹಾಕೋದ್ರಿಂದ ಅಗಲಗಲ ಬೇಸಾಯ ಮಾಡ್ಸೋದು ತಪ್ಪಿಸುತ್ತೆ.
ಈಗ ಸಾಮಾನ್ಯ ನಾಲ್ಕು ತಿಂಗಳು ಐದು ತಿಂಗಳ ತನಕ ನಮಗೆ ಬೇಸಾಯ ಹೊಡಿಸೋದು ತಪ್ತದೆ, ಕಳೆ ಕಂಟ್ರೋಲ್ ಆಗ್ತದೆ.
ಹಾ ಹಾ ಓಕೆ, ಕಳೆ ಕಂಟ್ರೋಲ್ ಆಗುತ್ತಾ? ಇದು ಹಾಕಿದ್ರೆ ಏನು ಬೇರೆ ಏನು ಹುಟ್ಟಲ್ಲ, ಇದೆಲ್ಲ ಅದನ್ನು ಅದುಗೊಡೆಯುತ್ತೆ.
ಆಗಿದೇನೂ ಇಲ್ಲ, ಬೇರೆ ಏನು ಹುಟ್ಟಲ್ಲ, ಎಲ್ಲ ಇದು ಮಾಡ್ತದೆ.
ಹಾ ಹಾ ಓಕೆ, ಹಂಗ ಕಳೆನೂ ಕಂಟ್ರೋಲ್ ಮಾಡ್ಬೋದು, ಒಳ್ಳೆ ಗೊಬ್ಬರನೂ ಆಗುತ್ತೆ.
ಕಳೆ ಹಾಂ ಒಳ್ಳೆ ಗೊಬ್ಬರನ ಹಾಕ್ತದೆ. ವರ್ಷಕ್ಕೆ ಎರಡು ಪಟ ಒಂದು ಪಟ ಬೇಸಾಯ ಹೊಡಿಬೋದು.
ಹಾ, ಅಗಲಗಲ ಬೇಸಾಯ ಹೊಡೆಯೋದು ತಪ್ಪುತ್ತೆ, ಉಳುಮೆ ಮಾಡೋದು ತಪ್ಪುತ್ತೆ.
ಬೇಸಾಯ ಹೊಡೆಯೋದು ತಪ್ತದೆ, ಉಳುಮೆ ಮಾಡೋದು ತಪ್ತದೆ.
ಹಾ ಹಾ ಓಕೆ. ಅಣ್ಣವ್ರೆ, ನೀವು ನಿಮ್ಮ ಈ ಕಡೆ ಈ ಭಾಗದಲ್ಲಿ ಅಡಿಕೆ ಗಿಡಕ್ಕೆ ಗೌರ್ಮೆಂಟ್ ಗೊಬ್ಬರ ಹಾಕ್ತಾರ? ನೀವು ಹಾಕಿದ್ರ ಇಲ್ವಾ?
ನಾವು ಈ ಹೊಲಕ್ಕೆ ಹಾಕಿಲ್ಲ, ಬೇರೆ ಆ ಕಡೆ ಕೆಳಗೆ ದೊಡ್ಡ ಗಿಡಗಳಿಗೆ ಹಾಕಿದ್ವಿ, ಇವಕ್ಕೆಲ್ಲ ಹಾಕಿ.
ಬೇರೆ ಹೊಲಕ್ಕೆ ಹಾಕಿರ? ಇವಕ್ಕೇನು ಹಾಕಿಲ್ಲ. ಅದನ್ನ ಬಿಟ್ಬಿಟ್ಟು ದನಿ ಗೊಬ್ಬರ ಏನಾರು ಹಾಕಂತೀರಾ?
ದನಿ ಗೊಬ್ಬರ ಹಿಂದ್ ವರ್ಷ ಏರಿದ್ದು ಸರ್, ಏರಿದ್ದು.
ಏರಿದ್ರಾ? ಹಾ ಹಾ ಓಕೆ. ಹೆಂಗೈತೆ ಅನ್ಸ್ತದವೆ ಈ ಈ ವರ್ಷ ಅಡಿಕೆ ಗಿಡಗಳು ನಿಮಗೆ?
ಈ ವರ್ಷ ಅಡಿಕೆ ಗಿಡ ಭಾಳ ಉತ್ತಮವಾದ
ಉತ್ತಮವಾಗಿದ್ದಾವೆ. ಹಾ ಓಕೆ. ಅಣ್ಣ, ನಿಮ್ದು ಮಳೆ ಆಶ್ರಿತ ಬೆದ್ಲ ಜಮೀನು ಏನಾದ್ರು ಇದೆಯಾ?
ಇದೆ ಸರ್.
ಏನ್ ಹಾಕಿದ್ರಿ ಈ ವರ್ಷ?
ಅದಕ್ಕೆ ಮೆಕ್ಕೆಜೋಳ ಹಾಕಿದ್ವಿ.
ಮೆಕ್ಕೆಜೋಳ ಹಾಕಿದ್ರಾ?
ಹ್ಞೂ
ಹಾ ಹಾ ಓಕೆ. ಅಣ್ಣ, ಇಲ್ಲಿ ಸುತ್ತಮುತ್ತ ನೋಡ್ತಾ ಇದ್ರಲ್ಲ, ಅಡಿಕೆ ಒಳ್ಳೆ ದಾಯ ಅಂದ್ರೆ ಎಷ್ಟೆಷ್ಟು ತಗೊಂಡ್ರೆ ಒಳ್ಳೇದು ನಿಮಗೆ ಅನ್ಸಂಗೆ?
ಹ್ಞೂ ಎಂಟು ಎಂಟೇ ಒಳ್ಳೆಯದು.
ಎಂಟು ಎಂಟು ಒಳ್ಳೆ ದಾಯ. ಇಲ್ಲ ಅಣ್ಣ, ಈ ಈಗ ನೀರ್ ಈ ಹೊಲ್ದಾಗೆ ಮೋ ಬೋರ್ ಚಾಲ್ ಮಾಡ್ದೆ ಎಷ್ಟು ದಿನ ಆಯ್ತಲೆ?
ಬೋರು
ಅಂದ್ರೆ ನೀರ್ ನೀರ್ ಚಾಲ್ ಮಾಡ್ದಲೆ ಅಂದ್ರೆ ಚೀರ್ ಬಿಡ್ತಾ ಇದೀರಾ ನೀರು ಹೆಂಗೆ ಅಂತ?
ಇಲ್ಲ, ಈಗ ನೀರು ಆಫ್ ಮಾಡಿದ್ವಿ.
ಎಷ್ಟು ತಿಂಗಳಾತ್ ಮಾಡಿ?
ಈಗಾಗಲೇ ಒಂದು ಹದಿನೈದು ಸಾವಿರ ಇಪ್ಪತ್ತು ದಿವಸ ಆಯ್ತು.
ಹದಿನೈದು ಇಪ್ಪತ್ತು ದಿವಸ ಆಯ್ತು.
ಹ್ಞೂ
ಬೇಸಿಗೆಯಲ್ಲಿ ಈ ಹೊಲದಲ್ಲಿ ಎಷ್ಟು ದಿವಸಕ್ಕೊಂದ್ಸರಿ ನೀರ್ ಕೇಳುತ್ತೆ? ಯಾವ ತರ ನೀರ್ ಕುಟ್ಕೊಂತ ಹೋಗ್ತೀರಾ?
ಇದು ವಾರಕ್ಕೊಂದ್ಸರಿ ಬೇಕೇ ಬೇಕು ಸರ್, ವಾರಕ್ಕೊಂದ್ಸರಿ ಬೇಕೇ ಬೇಕು.
ವಾರಕ್ಕೊಂದ್ಸರಿ ಬೇಕೇ ಬೇಕು. ಅಣ್ಣ, ಈಗ ಬೇಸಿಗೆಯಲ್ಲಿ ಇದು ಕೆಂಪೊಡಿನೆಲ್ಲ ಅಂತ ಹೇಳಿದ್ರೆ ಇದು ಬೇಗ ನೀರ್ ಕೇಳುತ್ತೆ.
ಕೇಳ್ತೀವಿ.
ಆಮೇಲೆ ಬೇಸಿಗೆಯಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ಇದನ್ನ ಹಾಕೋಬೋದಾ ಅಳಸಂದೆನ?
ಹ್ಞೂ ಹಾಕ್ಬೋದು ಹಾಕೋಬೋದು.
ಹಾಕೋಬೋದು. ಆ ಆ ಅಳಸಂದೆ ಹೋಗ್ಬಿಟ್ಟು ಬೇಸಾಯ ಮಾಡ್ಬಿಟ್ಟು ಡ್ರಿಪ್ ಹಳ್ಳಿ ಹೇಳ್ಕೊಂಡು ಕೈ ಬಿಟ್ಕೋಬೋದು.
ಹಾಂ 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 ಹಾಂ
ಆಮೇಲೆ ನಮಗೆ ಅದನ್ನ ಹಾಕೋದ್ರಿಂದ ತೇವಾಂಶ ಕಾಪಾಡುತ್ತೆ.
ತೇವಾಂಶ ಕಾಪಾಡ್ತತೆ, ಹೊಲಕ್ಕೆ ಫಲವತ್ತತೆ ಕೊಡ್ತತೆ.
ಓಕೆ, ಎಂಟು ದಿವಸಕ್ಕೆ ನೀರು ಕಟ್ಟೋದು ಹನ್ನೆರಡು ದಿವಸ ಹದಿನೈದು ದಿವಸ ತನಕ ಮುಂದ್ಕೋಗುತ್ತೆ, ಆ ಭೂಮಿ ಎಲ್ಲ ಮುಚ್ಚಿಗೆ ಆಗಿರೋದ್ರಿಂದ.
ಹಾಂ ಮುಂದಕ್ಕೆ ಹೋಗ್ರಿ ಮುಚ್ಚಿದಾಗ.
ಅಣ್ಣ, ಈ ಅಳಸಂದೆ ಬಿತ್ತುವಾಗ ಬರೇ ಅಳಸಂದೆ ಅಷ್ಟೇ ಅಲ್ವಾ, ಗೊಬ್ಬರ ಗಿಬ್ಬರ ಏನು ಬೇಕಿಲ್ಲ?
ನಾವು ಬರೀ ಅಲಸಂದೆನೇ ಉಗ್ಗಿರೋದು.
ಓಕೆ, ಮತ್ತೆ ಸೆಂಟರ್ನಾಗ ಔಷಧಿ ಆಗ್ಲಿ ಗೊಬ್ಬರ ಆಗ್ಲಿ ಏನು ಮೇಂಟೆನೆನ್ಸ್ ಇರಲ್ಲ, ಬರೇ ಭೂಮಿಗೆ ಹಾಕಿ ಬಿತ್ತೋದು ಅಷ್ಟೇ.
ಹ್ಞೂ ಗೊಬ್ಬರ ಏನೇನು ಮೇಂಟೈನ್ ಮಾಡಲಿಲ್ಲ, ಭೂಮಿಗೆ ಹಾಕಿ ಬಿತ್ತಿರೋದಷ್ಟೇ.
ಅಷ್ಟು ಲೋ ಬಜೆಟ್ ಅಲ್ಲಿ ಮಾಡೋದು.
ಹಾಂ ಲೋ ಬಜೆಟ್.
ಹ್ಮ್ ಓಕೆ.
ಗೊಬ್ಬರ ಗಿಬ್ಬರ ಹಾಕೋದಾದರೆ ಮತ್ತೆ ಯಾಕೆ ಹಾಕ್ಬೇಕು ಹ್ಞೂ ಅಕ್ಕ.
ಹಾ ಹೌದೌದು, ಮತ್ತೆ ಸುಮ್ಮನೆ ಖರ್ಚು ಖರ್ಚು.
ಹಾಂ
ಓಕೆ. ಈಗ ಅಣ್ಣ, ನಾರ್ಮಲ್ ಆಗಿ ಏನ್ ರೇಟ್ ಐತೆ ಈ ಬ ಈ ಬೀಜ ಬೇಕು ಅಂದ್ರೆ ನೀವೆಲ್ಲ ಎಲ್ಲಿಂದ ತರ್ತೀರಾ ಬೀಜಗಳನ್ನ?
ನಾವು ಇಲ್ಲೇ ಹೋದ ಸರಿ ರಾಣೆಬೆನ್ನೂರು ತಂದಿದ್ದೆ, ಈ ಸರಿ ಮನೆ ಬೀಜ.
ಹ್ಮ್ ಮನೆ ಬೀಜ.
ಹಾಂ ಹೋದರೆ ದೂರದಾಗೆ ಮಾರ್ಕೆಟ್ನಾಗೆ ಸಿಗ್ತವೆ.
ಓಕೆ. ನಮ್ ಹಾ ಹಾ ನಮ್ ದುರ್ಗದಲ್ಲಿ ರೇಷನ್ ಅಂಗಡಿಗಳಿಗೆ ಅದನ್ ಬಿಟ್ರೆ ಮಾರ್ಕೆಟ್ ಅಲ್ಲಿರೋ ಅಂಗಡಿಗಳು ಕೇಳಿದ್ರೆ ಗೊತ್ತಾಗುತ್ತೆ.
ಮಾರ್ಕೆಟ್ ಅಂಗಡಿ ಒಳಗೆ ರೇಷನ್ ಅಂಗಡಿ ರೇಟ್ ಜಾಸ್ತಿ, ಮಾರ್ಕೆಟ್ಗೊಳಗಾದರೆ ಕಡಿಮೆ ಬರ್ತದೆ
ಹಾ ಓಕೆ, ಮಾರ್ಕೆಟ್ ಅಲ್ಲಿ ರೈತರು ತಗೊಂಡೋದ ಹುಳ್ಳಿ ಕಾಳು ಇಂಥ ಕಾಳುಗಳನ್ನೆಲ್ಲ ಹಾಕಿಸ್ಕೊಂತಾರಲ್ಲ, ಅಂತ ಅಂಗಡಿ ಕೇಳಿದ್ರೆ ಸಿಗುತ್ತೆ.
ಅಂತ. ಹಾಂ ಹಾಂ
ಓಕೆ ಅಣ್ಣ, ನೀವು ನೋಡ್ತಿದ್ರಲ್ಲ ಅಡಿಕೆ ಬೆಳೆಗಳು, ನಿಮ್ದಲ್ಲ ದೊಡ್ಡ ದೊಡ್ಡ ಅಡಿಕೆ ಗಿಡ ಅಂತ ಹೇಳಿ ಹೇಳಿದ್ರಿ.
ಸಣ್ಣ ಅಡಿಕೆ ಗಿಡಗಳು ಇದಾವೆ, ಈ ನಾಲ್ಕು ವರ್ಷದವು ಇದಾವೆ. ಅಡಿಕೆ ಗಿಡದಲ್ಲಿ ಏನ್ ತಪ್ಪು ಮಾಡಬಾರ್ದು ಅಂತ ನಿಮಗೆ ಅನ್ಸುತ್ತೆ? ಉಳುಮೆ ಆಗಿರ್ಬೋದು, ಬೇಸಾಯ ಆಗಿರ್ಬೋದು, ಗೌರ್ಮೆಂಟ್ ಗೊಬ್ಬರ ಆಗಿರ್ಬೋದು, ಕಳೆನಾಶಕ ಆಗಿರ್ಬೋದು, ಏನ್ ತಪ್ಪು ಮಾಡಬಾರ್ದು ಅಂತ ಅನ್ಸುತ್ತೆ ನಿಮಗೆ?
ಯಾವಾಗಲೂ ಉಳುಮೆ ಮಾಡಬಾರ್ದು, ಸರ್ಕಾರಿ ಗೊಬ್ಬರ ಹಾಕಬಾರ್ದು, ದನಿನ ಗೊಬ್ಬರ ಹಾಕಬೇಕು.
ಹಾ ಹಾ ಓಕೆ ಹಾ ಹಾ
ಆದರೆ ಒಳ್ಳೆ ಇಳುವರಿ ಪಡಿಬೋದು.
ಓಕೆ, ಉಳುಮೆ ಮಾಡಬಾರ್ದು, ಸರ್ಕಾರಿ ಗೊಬ್ಬರ ಹಾಕ್ಬಾರ್ದು.
ಹಾಂ, ಹಾಕಬಾರ್ದು, ಔಷಧಿ ಹೊಡಿಬಾರ್ದು,
ಹಾ, ಸರ್ಕಾರಿ ಗೊಬ್ಬರ ಹಾಕ್ಬಾರ್ದು ಅಂದ್ರೆ ಅಲ್ಲಿಗೆ ದನಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಹಾಕ್ಬೇಕು, ಕಳೆನಾಶಕ ಹೊಡಿಬಾರ್ದು.
ಚೆನ್ನಾಗಿ ಹಾಕಬೇಕು, ಕಳೆನಾಶಕ ಹೊಡಿಬಾರ್ದು.
ಹಾ ಹಾ ಇದು ನೀವು ನೋಡಿರೋದು, ಕೇಳಿರೋದು, ನೀವು ಅನುಭವಿಸ್ತಿರೋದು ನಿಮ್ಮ ಅನುಭವ.
ನಮ್ಮ ಅನುಭವ.
ಹ್ಮ್, ಸರಿ ಆಯ್ತು. ಹಾ ಅಣ್ಣವ್ರೆ, ಅಡಿಕೆ ಗಿಡದಲ್ಲಿ ಅಳಸದ್ದೆ ಬಳ್ಳಿ ಹಾಕೊಂಡು ಇವೆರಡು ವರ್ಷದಿಂದ ಬೆಳಿತಿದೀವಿ ಅಂತ ಹೇಳಿದ್ರೆ, ವರ್ಷಕ್ಕೆ ಎರಡು ಟೈಮ್ ಹಾಕೊಂತೀವಿ ಅಂತ ಹೇಳಿದ್ರೆ ದನಿಗ್ ಮೇವು ಗೊಬ್ಬರನೂ ಆಗುತ್ತೆ, ನಾವ್ ಯಾವ ತರನಾರು ಬೇಕಾದ್ರೆ ಯೂಸ್ ಮಾಡ್ಕೋಬಹುದು ಅಂತ ಹೇಳಿದ್ರೆ, ಕಾಳು ಬೇಕಾದ್ರೆ ತಗೋಬಹುದು ಅಂತ ಹೇಳಿದ್ರೆ.
ಹ್ಞೂ ಹ್ಞೂ ಹ್ಞೂ
ಓಕೆ ಅಣ್ಣ, ಇಲ್ಲಿವರೆಗೂ ಅಡಿಕೆ ತೋಟದ ಬಗ್ಗೆ ಮತ್ತೆ ಈ ಹಸಿರೆಲೆ ಗೊಬ್ಬರ ಅಳಸಂದೆ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಿ.
ಹ್ಞೂ ಆಯ್ತು ಆಯ್ತು.
ನಮಸ್ಕಾರ ಅಣ್ಣವ್ರೆ.